ನಮಸ್ತೆ karnataka One Point ಟಿವಿಗೆ ಸ್ವಾಗತ. ಬೆಂಗಳೂರಿನಲ್ಲಿ ರಸ್ತೆ ಗಲಭೆ ಪ್ರಕರಣಗಳು ಸಾಮಾನ್ಯವಾಗಿವೆ. ಅದೇ ರೀತಿ ಸೋಮವಾರ ಮತ್ತೊಂದು ಪ್ರಕರಣ ದಾಖಲಾಗಿದ್ದು, ಇದನ್ನ kannada ಭಾಷೆಗೆ ಲಿಂಕ್ ಮಾಡಲಾಗ್ತದೆ. ಆದ್ರೆ ಇದು ಕೇವಲ ಕೇಸ್ ಆಫ್ ರೋಡ್ ರೇಜ್ ಎಂದು ಪೊಲೀಸರು ಸ್ಪಷ್ಟನೆ ನೀಡಿದ್ದಾರೆ. wingcommander ಹಾಗೂ ಬೈಕ್ ಸವಾರರೊಬ್ಬರ ಗಲಭೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, wingcommander Shiladitya Bose bike ಸವಾರ ವಿಕಾಸ್ ಕುಮಾರ್ ಮೇಲೆ ಹಲ್ಲೆ ಮಾಡ್ತಾ ಇರುವುದು 4 ಸಿಸಿಟಿವಿಗಳಲ್ಲಿ ರೆಕಾರ್ಡ್ ಆಗಿವೆ. ಇದರ ಜೊತೆ wingcommander ಘಟನೆಯ ಕುರಿತು ವಿಡಿಯೋದಲ್ಲಿ ಮಾಹಿತಿ ಹಂಚಿಕೊಂಡಿದ್ದು, ತನ್ನ ಮೇಲೆ ಕನ್ನಡಿಗನೊಬ್ಬನು ಹಲ್ಲೆ ಮಾಡಿದ್ದಾನೆ, ಅಲ್ಲದೆ ಕೊಲೆ ಮಾಡಲು ಪ್ರಯತ್ನಿಸ್ತಾ ಇದ್ದಾನೆ ಎಂದು ಹೇಳಿದ್ದಾರೆ.
Suddenly, from the right, one bike comes and stops in front of our car. So I'll share the dashcam video also, and it will be available in CCTV. He comes in front of our car, parks his bike, and thereafter, wearing a helmet, keys in his hand, comes in front of our car and starts saying, "You DRDO people," and something in Kannada.
Baiyappanahalli ಪ್ರದೇಶದ ಓಲ್ಡ್ ಮದ್ರಾಸ್ ರಸ್ತೆಯಲ್ಲಿರುವ ಗೋಪಾಲನ್ ಮಾಲ್ ಬಸ್ ನಿಲ್ದಾಣದ ಬಳಿ ಸೋಮವಾರ ಬೆಳಗ್ಗೆ 6:30 ಹೊತ್ತಿಗೆ ಬೋಸ್ ತನ್ನ ಪತ್ನಿಯೊಂದಿಗೆ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಈ ಘಟನೆ ನಡೆದಿದೆ. ಹಿಂದಿನಿಂದ ಬಂದ ಬೈಕ್ ಕಾರಿಗೆ ಇನ್ನೇನು ತಾಕ್ತಾ ಇತ್ತು. ಆದರೂ ಬೈಕ್ ಸವಾರ ಕನ್ನಡದಲ್ಲಿ ನಮ್ಮನ್ನೇ ನಿಂದಿಸ್ಲಿಕ್ಕೆ ಪ್ರಾರಂಭಿಸಿದನು. ಕಾರಿನ ಮೇಲಿನ ಡಿಆರ್ಡಿಒ ಸ್ಟಿಕ್ಕರ್ ನೋಡಿದ ನಂತರ ಅವನು ಕನ್ನಡದಲ್ಲಿ ಹೆಚ್ಚು ನಿಂದಿಸಿದನು. ನನಗದನ್ನ ಸಹಿಸಲಾಗ್ಲಿಲ್ಲ, ಅದಕ್ಕೆ ನಾನು ಪ್ರತಿಕ್ರಿಯಿಸಿದೆ. ಆಗ ಅವನು ತನ್ನ ಬೈಕ್ ಕೀಲಿಗಳನ್ನ ತೆಗೆದುಕೊಂಡು ನನ್ನ ತಲೆಗೆ ಮತ್ತು ಹಣೆಗೆ ಹೊಡೆದ. ಆದ್ರಿಂದ ಗಾಯವಾಗಿ ರಕ್ತ ಬಂತು. ಇನ್ನು ಆಶ್ಚರ್ಯವೆಂದ್ರೆ ಅದನ್ನ ನೋಡಿದ ಹೆಚ್ಚಿನ ಜನರು ಬಂದು ನಾನು ತಪ್ಪು ಕೆಲಸ ಮಾಡ್ತಾ ಇದ್ದೇನೆ ಎಂದು ನನ್ನನ್ನ ನಿಂದಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಂತರ ನಾವು ಪೊಲೀಸ್ ಠಾಣೆಗೆ ಹೋಗಿದ್ದೆವು, ಆದ್ರೆ ಇಲ್ಲಿಯವರೆಗೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಎಂದು ವಿಡಿಯೋದಲ್ಲಿ wingcommander ಹೇಳಿಕೊಂಡಿದ್ದಾರೆ.
The shocking thing is that the local people, the Kannada people there, everybody was watching. There were aged people who were only telling the person who had done the crime that he was wrong, get away from here. But the other locals, they were supporting him. They were holding my hand. That guy even bit me in my finger. He bit me in my finger. It's atrocious.
ಇನ್ನು ವಿಡಿಯೋದಲ್ಲಿ ರಕ್ತಸಿಕ್ತವಾದ ಬೋಸ್, ನಾನು ಕನ್ನಡವನ್ನ ನಂಬಿದ್ದೆ, ಆದ್ರೆ karnataka ದ ಮುಖ್ಯ ಹೃದಯ ಭಾಗದ ಸತ್ಯವನ್ನ ನೋಡಿ ನನಗೆ ನಂಬಲು ಸಾಧ್ಯವಾಗಿಲ್ಲ. ದೇವರು ನನಗೆ ಪ್ರತೀಕಾರ ತೀರಿಸಿಕೊಳ್ಳದಿರಲು ಶಕ್ತಿ ನೀಡಲಿ. ನಾಳೆ ಕಾನೂನು ಮತ್ತು ಸುವ್ಯವಸ್ಥೆ ನಮಗೆ ಸಹಾಯ ಮಾಡದಿದ್ರೆ ನಾನು ಪ್ರತೀಕಾರ ತೀರಿಸಿಕೊಳ್ತೇನೆ ಎಂದು ಕಾರಿನಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ ಬೋಸ್ ಹೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಬೋಸ್ ಬೈಕ್ ಸವಾರ ವಿಕಾಸ್ ಮೇಲೆ ನಿರಂತರ ಹಲ್ಲೆ ಮಾಡಿರುವುದು ಕಂಡುಬರುತ್ತದೆ. ಇದು ಕೇವಲ ರಸ್ತೆ ಗಲಭೆಯಾಗಿದ್ದು, ಇದಕ್ಕೆ ಯಾವುದೇ ಭಾಷೆಯ ಸಂಬಂಧ ಇಲ್ಲ. ಆದ್ರೆ wingcommander ತಮ್ಮ ವಿಡಿಯೋದಲ್ಲಿ kannada ಭಾಷೆಯ ಬಗ್ಗೆ ಮಾತನಾಡಿರುವುದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ ವಿಕಾಸ್ ಕುಮಾರ್ ಮೇಲೆ ದಾಳಿ ಮಾಡಿದ ಬೋಸ್ ಅವರನ್ನ ಆದಷ್ಟು ಬೇಗ ಬಂಧಿಸಬೇಕೆಂದು ಒತ್ತಾಯ ಕೂಡ ಮಾಡಲಾಗ್ತಿದೆ.
ಇನ್ನು wingcommander ಪತ್ನಿ ನೀಡಿದ ದೂರಿನ ಆಧಾರದ ಮೇಲೆ ವಿಕಾಸ್ ಕುಮಾರ್ ಅವರನ್ನ ಪೊಲೀಸರು ಬಂಧಿಸಿದ್ರು. ನಂತರ ಬೇಲಿನ ಮೇಲೆ ವಿಕಾಸನ ಬಿಡುಗಡೆಗೊಳಿಸಲಾಯಿತು. ಜೊತೆಗೆ ವಿಕಾಸ್ ನೀಡಿದ ದೂರಿನ ಆಧಾರದ ಮೇಲೆ ಶಿಲಾದಿತ್ಯ ಬೋಸ್ ವಿರುದ್ಧ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಈ ಕುರಿತು ಹೆಚ್ಚಿನ ತನಿಖೆ ಪ್ರಗತಿಯಲ್ಲಿದೆ ಎಂದು ಉಪ ಪೊಲೀಸ್ ಆಯುಕ್ತ ಡಿ ದೇವರಾಜ್ ತಿಳಿಸಿದ್ದಾರೆ. ಈ ಘಟನೆ ಬಗ್ಗೆ ವಿಕಾಸ್ ಕುಮಾರ್ ತಾಯಿ ಪ್ರತಿಕ್ರಿಯಿಸಿದ್ದು, ತಮ್ಮ ಮಗ ಯಾವುದೇ ತಪ್ಪು ಮಾಡಿಲ್ಲ. ಕಾರಿನಲ್ಲಿದ್ದ wingcommander ಪತ್ನಿ ತಮ್ಮ ಮಗನಿಗೆ ಏನನ್ನ ಹೇಳಿದಾಗ ನಿಮ್ಮ ಭಾಷೆ ಅರ್ಥ ಆಗ್ತಿಲ್ಲ, ಏನ್ ಹೇಳ್ತಾ ಇದ್ದೀರಾ ಎಂದು ಕೇಳಿದ್ದಾನೆ ಅಷ್ಟೇ. ಅದಕ್ಕೆ ಹೀಗೆ ಹಲ್ಲೆ ಮಾಡಿರುವುದು ಸರಿಯಲ್ಲ, ನಮಗ್ ನ್ಯಾಯ ಬೇಕು ಅಂತ ಹೇಳಿದ್ದಾರೆ.
ರೋಡಲ್ಲಿ ಗಾಡಿ ಟಚ್ ಆಗಿ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದು ಅದೆಲ್ಲ ಸಾಮಾನ್ಯ, ಏನೋ ಚಿಕ್ಕದಾಗಿ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಇದು ದೊಡ್ಡದಾಗುತ್ತೆ ಅನ್ನೋದು ನಮಗೆ ಸಂಜೆವರೆಗೂ ಗೊತ್ತಾಗಿಲ್ಲ ವಿಷಯ ಇದು.
ಈ ಪ್ರಕರಣಕ್ಕೆ ಸಂಬಂಧಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದು, ಅಧಿಕಾರಿ ಆಗ್ಲಿ ಯಾರೇ ಆಗ್ಲಿ ಕ್ರಮ ಕೈಗೊಳ್ಳಬೇಕು. ಆದಷ್ಟು ಬೇಗ ಇದರ ಬಗ್ಗೆ ಹೆಚ್ಚಿನ ತನಿಖೆಯಾಗಿ wingcommander ಬೋಸ್ ಅವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಯಾರೇ ಆಗಲಿ, wingcommander ಆಗಲಿ, ಯಾರು ಆಗಲಿ, ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಇನ್ನು ಬೋಸ್ ಕನ್ನಡಿಗರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ. ಸಿಸಿಟಿವಿ ಇಲ್ದಿದ್ರೆ ವಿಕಾಸ್ ಗತಿ ಏನಾಗ್ತಾ ಇತ್ತು? ಕನ್ನಡಿಗರು ಇಂತಹ ಅನ್ಯಾಯಗಳನ್ನ ಸಹಿಸುವುದಿಲ್ಲ. ಆದಷ್ಟು ಬೇಗ wingcommander ಬಂಧನವಾಗಬೇಕು, ವಿಕಾಸ್ ಕುಮಾರ್ಗೆ ನ್ಯಾಯ ದೊರಕಬೇಕು ಅಂತ kannada ಪರ ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ಒಟ್ಟಾರೆ ಸರ್, ಈ ವಿಚಾರದಲ್ಲಿ ವಿಕಾಸ್ಗೆ ನ್ಯಾಯ ಸಿಕ್ಕಿದೆ, ಹೋರಾಟಗಾರರಿಗೆ ನ್ಯಾಯ ಸಿಕ್ಕಿದೆ, ಕನ್ನಡಿಗರಿಗೆ ಜಯ ಸಿಕ್ಕಿದೆ. ಮೊದಲ ಹಂತದಲ್ಲಿ ಅಂತಿಮವಾಗಿ ನಾವು ಆ ವಿಂಗ್ ಕಮಾಂಡರ್ನ ಅರೆಸ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಈ ಘಟನೆಯಲ್ಲಿ ಇಬ್ಬರು ಪರಸ್ಪರ ಹಲ್ಲೆ ಮಾಡಿದ್ರು. wingcommander ವಿಕಾಸನ ಬೈಕಿ ಹಾಗೂ ಮೊಬೈಲ್ ಅನ್ನ ಕಸಿದುಕೊಂಡು ಎಸೆದಿರುವುದು ಸರಿಯಲ್ಲ. ಜೊತೆಗೆ ಕನ್ನಡಿಗರು ನನ್ನ ಮೇಲೆ ಹಲ್ಲೆಯ ಜೊತೆ ಕೊಲೆ ಮಾಡಲು ಪ್ರಯತ್ನಿಸಿದರು ಎಂದು ಸುಳ್ಳು ಹೇಳಿರುವುದು ಕೂಡ ತಪ್ಪು. kannada ಭಾಷೆಯಲ್ಲಿ ಮಾತನಾಡಿದ್ದಕ್ಕೆ ತಮ್ಮನ್ನ ನಿಂದಿಸಿದ್ದಾರೆ ಎಂದು ಅನ್ಯ ಭಾಷೆಗಳು ತಪ್ಪು ತಿಳಿದುಕೊಂಡು ಹಲ್ಲೆ ಮಾಡುವುದು ಯಾವ ನ್ಯಾಯ? ರಸ್ತೆ ಗಲಭೆಗಳಲ್ಲಿ ಭಾಷೆಯ ಕಿಡಿ ಹೊತ್ತಬಾರ್ದು. ಬೆಂಗಳೂರಿನಲ್ಲಿ ಇಂತಹ ಘಟನೆಗಳು ಇತ್ತೀಚೆಗೆ ಹೆಚ್ಚಾಗಿದ್ದು ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಇದಾಗಿತ್ತು ಬೆಂಗಳೂರಿನಲ್ಲಿ ನಡೆದ wingcommander ಹಾಗೂ ಬೈಕ್ ಸವಾರನ ನಡುವಿನ ರಸ್ತೆ ಗಲಭೆ ವರದಿ. ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.